ಯಾವ್ದು ಹೇಳಿ?
ಈಗ ಪೊಲೀಸರ ಮೇಲೆ ಒಂದು ಆರೋಪ ಮಾಡ್ತಾ ಇರುವಂಥದ್ದು ಸುನೀಲ್ ಅನ್ನೋರ ಮೇಲೆ.
ಆಯಿತು ಸರ್, ಎಫ್ ಐ ಆರ್ ಆಯಿತು. Sunil A one, Prakash A two ಸಸ್ಪೆಂಡ್ ಆದರು.
ಹಾಂ, ಸಸ್ಪೆಂಡ್ ಆಗಿದ್ದಾರಾ ಈಗ?
ಹ್ಞೂ.
ಮೇಡಮ್, ಹೆಂಗೆ ಪರಿಚಯ ಆಗಿದ್ದು ನಿಮಗೆ ಅವ್ರಿಗೆ?
ಅಯ್ಯೋ ಸರ್, ಇವಾಗ ಬೇಡ ಸರ್, ಎಲ್ಲ ಮುಗ್ದೋಯ್ತಲ್ಲ ಆಲ್ರೆಡಿ, ಎಲ್ಲ ಕಡೆ ಆಯಿತು. ಇವಾಗ ಎಫ್ ಐ ಆರ್ ಆಯಿತು, ನನಗೆ ನ್ಯಾಯ ಸಿಕ್ಕಿದೆ ಸಾಕು.
ಅಂದರೆ ನ್ಯಾಯ ಸಿಕ್ಕಿದೆ ಅಂದರೆ ಅವ್ರನ್ನ ಇದನ್ನ ಸಸ್ಪೆಂಡ್ ಮಾಡಿರೋದ್ರಿಂದ ನ್ಯಾಯ ಸಿಕ್ಕಿದೆ.
ಬರೀ ಸಸ್ಪೆಂಡ್ ಮಾಡಿದ್ದೀನಿ, ಎಫ್ ಐ ಆರ್ ಆಗಿದೆ, ಅದರಿಂದ ನ್ಯಾಯ ಸಿಕ್ಕಿದೆ ಅಷ್ಟೆ.
ಅಲ್ಲ ಅಲ್ಲ, ಅಂದರೆ ನಿಮಗೆ ಆಗಿರೋದು ಅನ್ಯಾಯ ಅಂತ ಹೇಳ್ತಿರುವಾಗ ಏನೇನೆಲ್ಲ ಆಯಿತು ಅಂತ ಒಂದಿಷ್ಟು ಅಷ್ಟೇ. ಮತ್ತೆ
ನನಗೆ ಮಿಸ್ಯೂಸ್ ಮಾಡ್ಕೊಂಡು ಮೋಸ ಆಗ್ತಿತ್ತು, ಅದರಿಂದ ನನಗೆ ನ್ಯಾಯ ಸಿಕ್ತು ಎಫ್ ಐ ಆರ್ ಆಗಿದ್ದರಿಂದ.
ಎಫ್ ಐ ಆರ್ ಮಾಡಿ ಈಗ ಎಫ್ ಐ ಆರ್ ಯಾವತ್ತಾಗಿದ್ದು ಮೇಡಮ್ ಇದು?
ರಾತ್ರಿ.
ನಿನ್ನೆ ರಾತ್ರಿಗೆ.
ಹ್ಞೂ.
ಸೊ ಇಲ್ಲಿವರೆಗೂ ಎಫ್ ಐ ಆರ್ ಆಗಿರಲಿಲ್ವಾ ಅವ್ರ ಮೇಲೆ?
ಇಲ್ಲ. ಹ್ಞೂ.
ಹಾಂ ಹಾಂ ಮೇಡಮ್, ಹೇಗೆ ಒಮ್ಮೆ ಸಡನ್ ಆಗಿ ಅವ್ರು ನಮ್ಮನ್ನು ಬಳಸ್ಕೊಂಡಿದ್ದಾರೆ ಅಂತ ನೀವು ಒಂದೇ ಸಾರಿ ಆರೋಪ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಂದರೆ ಮುಂಚೆಯೂ ಒಂದಿಷ್ಟು ಮೆಸೇಜ್ಗಳೆಲ್ಲ ನೋಡಿದರೆ ಪರಸ್ಪರವಾಗಿ ಮೆಸೇಜ್ಗಳನ್ನು ಮಾಡಿದ್ದೀರಿ ಅನ್ನೋ ರೀತಿಯಲ್ಲಿ, ಒತ್ತಾಯ ಇಲ್ಲದೆ ಇರೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸೊ ಒಮ್ಮೆಲೆ ಇವ್ರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಗೆ ಗೊತ್ತಾಗಿದ್ದು ಅಂತ?
ಇನ್ನೊಂದು ಹುಡುಗಿ ಜೊತೆ ಆ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡಿದ್ರು.
ಹಾಂ.
ಒಂದು ಅದೇ ಒಂದು ಹುಡುಗಿಗೆ ಎರಡು ಸರಿ ಅಷ್ಟೇ, ಮೂರು ಸರಿ ಅಷ್ಟೇ ಯೂಸ್ ಮಾಡೋದು, ಆಮೇಲೆ ಬಿಟ್ಬಿಡೋದಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಹಂಗಾಗಿ ನನಗೆ ಅರ್ಥ ಆಯಿತು ಮೋಸ ಆಗ್ತಿದೆ ಅಂತ ಅಷ್ಟೇ.
ಸೊ ನಿಮ್ಗೆ ಹೆಂಗೆ ಗೊತ್ತಾಯಿತು ಇನ್ನೊಂದು ಹುಡುಗಿ ಜೊತೆ ಮಾತು?
ನೋಡಿದೆ ನಾನು ಕಣ್ಣಾರೆ, ಹಂಗಾಗಿ.
ಕಣ್ಣಾರೆ ನೋಡಿದ್ದೀರಿ.
ಹ್ಞೂ.
ಯಾವ ಸಂದರ್ಭದಲ್ಲಿ ನೀವು ಜೊತೆಗೆ ಸಿಕ್ಕ ಇರುವಂಥ ಸಂದರ್ಭದಲ್ಲ?
ಇಲ್ಲ ಇಲ್ಲ, ಸ್ಟೇಷನ್ಗೆ ಹೋದೆ ಮಾತಾಡ್ಸೋಕ್ಕೆ ಅಂತ, ಆ ಟೈಮಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡಿದ್ರು, ಅವಾಗ ನೋಡಿದೆ.
ಆ ಸ್ಟೇಷನಲ್ಲೇ ಆ ರೀತಿಯಾಗಿ ನಡ್ಕೊಳ್ತಾ ಇದ್ರಾ?
ಹ್ಞೂ, station.
Okay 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 okay.
ಹ್ಞೂ.
ಹ್ಞೂ ಹ್ಞೂ ಈಗ ಇದು ಎಫ್ ಐ ಆರ್ ಅವ್ರ ಮೇಲೆ ಆಗಿದೆ, ಹಾಗಾದರೆ ಈಗ ಅವ್ರನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ.
ಹ್ಞೂ, ಹೌದು.
ಹ್ಞೂ ಹ್ಞೂ ಏನು ಮೇಡಮ್, ಮತ್ತೆ ಏನಾದರೂ ಈ ಸಂದೇಶ ಒಂದು ನಿಮ್ಮ ಕಡೆಯಿಂದ ಜನಗಳಿಗೆ ಸಂದೇಶ ಕೊಡೋದಾದ್ರೆ, ಮಹಿಳೆಯರಿಗೆ ಸಂದೇಶ ಕೊಡೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟೇ ಹೇಳೋದು ನೋಡಿ, ನಮ್ಮಂಥವ್ರು ನಾವು ಒಬ್ಬರು ಸೋಷಿಯಲ್ ವರ್ಕರ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಓಕೆ.
ಸುಳ್ಳು ಅಪ್ರ ಏನೇನೋ ಅಪವಾದಗಳು, ಅವಳು ಇವಳು ಇದೇ ಕೆಲಸ, ಬ್ಲ್ಯಾಕ್ ಮೇಲ್ ಮಾಡೋದು, ಪೊಲೀಸ್ನವ್ರಿಗೆ ಇದು ಮಾಡೋದು. ನಂದು ಹನ್ನೆರಡು ವರ್ಷದ ಸರ್ವೀಸಲ್ಲಿ ನಾನು ಎಲ್ಲಿ ಯಾವ ಸ್ಟೇಷನ್ಗೆ ಹೋದ್ರೂ ಒಳ್ಳೆ ನನಗೆ ಇಮೇಜ್ ಇದೆ. ಎಲ್ಲ ಪೊಲೀಸ್ನವರು ರೆಸ್ಪೆಕ್ಟ್ ಮಾಡ್ತಾರೆ. ಎಲ್ಲ ಪೊಲೀಸ್ನವರು ಕೆಟ್ಟೋರು ಅಂತ ನಾನು ಹೇಳಲ್ಲ, ಎಲ್ಲೋ ಒಬ್ಬೊಬ್ರು ಈ ರೀತಿ ಇರ್ತಾರೆ ಕೆಟ್ಟವರು.
ಹ್ಞೂ ಹ್ಞೂ
ಇಂಥವ್ರಿಗೆ ಶಿಕ್ಷೆ ಆಗಬೇಕು. ನಮ್ಮಂಥವ್ರಿಗೆ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದರೆ ಪಾಪ ಅಮಾಯಕರು ಎಷ್ಟೋ ಜನ ಬರ್ತಾರೆ ಠಾಣೆಗೆ ನ್ಯಾಯ ಕೇಳೋಕೆ, ಅಂಥವ್ರನ್ನ ಏನು ಯಾವ ರೀತಿ ಇವ್ರು ಬಳಸ್ಕೊಳ್ತಾರೆ ಅಂತ ಸ್ವಲ್ಪ ಇವರಿಗೆ ಬುದ್ಧಿ ಕಲಿಬೇಕಷ್ಟೆ.
ಓಕೆ.
ಈ ರೀತಿ ಯಾರ ಜೊತೆನೂ ಆಟ ಆಡಬಾರ್ದು ಹೆಣ್ಮಕ್ಳ ಜೊತೆ.
ಹ್ಞೂ ಮೇಡಮ್, ಹನ್ನೆರಡು ವರ್ಷದಿಂದ ಸರ್ವಿಸ್ ಅಂದರೆ ಅಂದರೆ ಏನು ಕೆಲಸ ಮಾಡ್ತಿರೋದಂತ?
ಹ್ಞೂ. ನಾನು ಸೋಷಿಯಲ್ ವರ್ಕರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಓಕೆ, ಅಂದರೆ ಯಾವುದಾದ್ರೂ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅಲ್ಲಿ ನ್ಯಾಯಕ್ಕಾಗಿ ಹೋರಾಟ.
ಹಾಂ, ನಾನು ಹೋಗ್ತೀನಿ, ನಾನು ಹೋರಾಟ ಮಾಡ್ತೀನಿ, ನ್ಯಾಯಕ್ಕಾಗಿ ಎಲ್ಲ ಇದು ಮಾಡ್ತೀನಿ ಅಂತ ನಮ್ಮ ಜೊತೆನೇ ಇತ್ತ ಹೆದರಿಕೆಗಳು ಹಾಕ್ಕೊಂಡು ನಮಗೆ ಬ್ಲ್ಯಾಕ್ ಮೇಲ್ ಥರ ಮಾಡಿಕೊಂಡು ನಮಗೆ ಮಿಸ್ಯೂಸ್ ಮಾಡ್ತಾರೆ ಅಂದರೆ ಪಾಪ ಅಮಾಯಕರು ಇನ್ನೇನು ಹೆದ್ರುಕೊಂಡು ಎಲ್ಲ ಆಚೆ ಬರ್ತಾರೆ ಸರ್ ಅಂಥವ್ರು ಕಂಪ್ಲೇಂಟ್ ಕೊಡೋದಕ್ಕೆ.
ಓಕೆ. ಹ್ಞೂ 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 ಅಂದರೆ ಈ ಬ್ಲ್ಯಾಕ್ ಮೇಲ್ ಅಂತಂದರೆ ಯಾವ ಥರ ಬ್ಲ್ಯಾಕ್ ಮೇಲ್ಗಳು ಮಾಡ್ತಾ ಇರುವಂಥದ್ದು?
ಹ್ಞೂ. ಧಮಕಿ ಹಾಕೋದು,
ಅಂದರೆ
ಧಮಕಿ. ಹ್ಞೂ, ಏನು ಏನಾದರೂ ಗೊತ್ತಾದರೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಧಮಕಿ ಹಾಕೋದು.
ಹ್ಞೂ
ಅವ್ರು ಹಾಕಲ್ಲ, ಬೇರೆಯವ್ರ ಕಡೆಯಿಂದ ಹಾಕ್ಸೋದು.
ಹ್ಮ್ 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 ಹ್ಮ್.
ಹ್ಮ್.
ಹೇಗೆ ಪರಿಚಯ ಆಗಿತ್ತು ಮೇಡಮ್ ಇವ್ರದ್ದು ಆರಂಭದಲ್ಲಿ?
ಹೇಗ್ ಪರಿಚಯ, ಸ್ಟೇಷನ್ಗೆ ಹೋದ್ವಿ ಯಾವ್ದೋ ಒಂದು ವಿಷಯದಲ್ಲಿ, ಹಂಗಾಗಿ ಪರಿಚಯ ಆದ್ರು.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ
ಇವಾಗ ಬಿಡಿ ಸರ್, ಎಲ್ಲ ಆಯ್ತು, ಯಾವಾಗ ಎಲ್ಲ ಕ್ಲಿಯರ್ ಆಯ್ತು ಇನ್ನೇನಕ್ಕೆ.
ಓಕೆ ಓಕೆ ಅಲ್ಲ, ಯಾವುದಕ್ಕೂ ಒಂದ್ಸಾರಿ ಮಾಹಿತಿ ತಗೊಳ್ಕೊಳ್ಳೋಣ ಅಂತ ಅಷ್ಟೇ. ಯಾಕಂತಂದ್ರೆ ಈಗ ನ್ಯಾಯದ ಪರವಾಗಿ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಿದ್ದೀರಿ ನೀವುಗಳು ಕೂಡ, ಅಂದ್ರೆ ಹನ್ನೆರಡು ವರ್ಷದಿಂದ.
ಇಲ್ಲ, ಎಲ್ಲಾ ಕಡೆ ಆಲ್ರೆಡಿ. ಹ್ಮ್ ಸರಿ, ನನಗ್ ನ್ಯಾಯ ನನಗ್ ನ್ಯಾಯ ನನಗೆ ನೋಡಿ, ಕಾನೂನ್ ಮೇಲೆ ತುಂಬಾ ನಂಬಿಕೆ ಇದೆ.
ಹಾಗಾಗಿ ಹ್ಮ್.
ಯಾರೇ ಆದ್ರೂನು ನ್ಯಾಯ ಎಲ್ಲರಿಗೂ ಸಿಕ್, ಯಾರು ಸರಿ ಇದಾರೆ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದು ಆಮೇಲೆ ಕೋರ್ಟ್ ಪ್ರೂವ್ ಮಾಡುತ್ತೆ ಯಾರು ತಪ್ಪು ಯಾರು ಸರಿ ಇದಾರೆ ಅಂತ, ಅಲ್ವಾ?
ಓಕೆ. ಹ್ಮ್ ಹ್ಮ್. ಓಕೆ.
ಖಂಡಿತ ಎಲ್ಲ ಯಾವತ್ತಕ್ಕೂ ನಾನೇನು ಎದುರಂಗಿಲ್ಲ, ದೇವರಿದ್ದಾನೆ. ಎಷ್ಟೇ ಬೆದರಿಕೆ ಹಾಕ್ಲಿ, ಎಷ್ಟೇ ಇದು ಮಾಡಿದ್ರು, ನಾವು ಮಾಡಿದ್ ನಾವು ಸರಿಯಾಗಿದ್ರೆ ನಾವು ದೇವ್ರು ನಮಗೆ ಸಪೋರ್ಟ್ ಮಾಡ್ತಾನೆ ಅಷ್ಟೇ.
ಹ್ಮ್ ಹ್ಮ್. ಓಕೆ ಮೇಡಮ್, ಇದು ನಿಮಗೂ ಮತ್ತು ಇವ್ರಿಗೆ ಆ, ಸ- ಪರಿಚಯ ಆಗಿದ್ದು ಅವರ ಫ್ಯಾಮಿಲಿ ಅವ್ರಿಗೆ ಏನಾದರೂ ಗೊತ್ತಿತ್ತಾ?
ಹ್ಮ್.
ಇದ್ರ ಬಗ್ಗೆ ಏನಾದರೂ ಮಾತನಾಡಿದ್ರಾ ಹೇಗೆ?
ಎಲ್ಲಿ ಹೆಂಗ್ ಗೊತ್ತಾಗಿರುತ್ತೆ ಸರ್ ಫ್ಯಾಮಿಲಿಗೆ?
ಓಕೆ, ಏನು ಗೊತ್ತೇ ಇಲ್ಲ ಯಾವುದೂ.
ಹ್ಮ್ ಇಲ್ಲ.
ಈ ಹಿಂದೆ ಈಗ ಬೇರೆ ಬೇರೆ ಯುವತಿಯರ ಜೊತೆ ಈ ರೀತಿಯಾಗಿ ಅಸಭ್ಯವಾಗಿ ನಡ್ಕೊಳ್ತಾ ಇದ್ರು ಅಂತ ಹೇಳ್ತಿದ್ದೀರಲ್ಲ, ಇದ್ರ ಬಗ್ಗೆನೂ ಅವ್ರ ಫ್ಯಾಮಿಲಿಗೆ ಏನು ಗೊತ್ತಿರಲಿಲ್ಲ, ಈಗೂ ಗೊತ್ತಿರಲಿಲ್ಲ?
ಇಲ್ಲ ಇಲ್ಲ.
ಓಕೆ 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 ಅಂದ್ರೆ ಆ ಕಡೆ ಅವ್ರದ್ದೆಲ್ಲ ಫ್ರೇಮು ಚೆನ್ನಾಗೇ ಇತ್ತಾ? ಅಂದ್ರೆ ಅವ್ರ ಕಡೆ ನೆಗೆಟಿವ್ ಆಗಿ ಯಾವುದೇ ರೀತಿಯಾದಂಥ ಏನು ಕಾಣಿಸ್ತಾ ಇರಲಿಲ್ಲ?
ಇಲ್ಲ, ಅದೇ ಒಂದ್ ಎರಡ್ ಸರಿ ಯೂಸ್ ಮಾಡ್ಕೊಳ್ಳೋದು ಚೆನ್ನಾಗಿ, ಆಮೇಲೆ ಪ್ರೀತಿ ಹಂಗೆ ಏನ್ ಮದ್ವೆ ಮಾಡ್ಕೊಳ್ತೀನಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತೀನಿ ಅಂತ ನಂಬ್ಸೋದು.
ಹಾ. ಹ್ಮ್.
ಆಮೇಲೆ ಅವ್ರದ್ದು ಕೆಲಸ ಮುಗಿಸ್ಕೊಳ್ಳೋ ತನಕ ಮುಗಿಸ್, ಅವ್ರ ಅವಶ್ಯಕತೆ ಮುಗಿದ್ಮೇಲೆ ಇನ್ನೊಬ್ಳಿಗೆ ನೋಡ್ಕೊಳ್ಳೋದು, ಅವಳ ಜೊತೆನೇ ಹಿಂಗೆ ಮಾಡೋದು, ಮತ್ತೆ ಅದು ಅವಳ ಅವಶ್ಯಕತೆ ಮುಗಿದ್ಮೇಲೆ ಮತ್ತೊಬ್ಳು ಹಂಗೆ.
ಹ್ಮ್. ಹ್ಮ್ ಹ್ಮ್. ಈಗ ನಿಮ್ ಗಮನಕ್ಕೆ ಬಂದ ಹಾಗೆ ಇದನ್ನ ಎಷ್ಟು ಜನರ ಜೊತೆ ಈ ರೀತಿಯಾಗಿ ನಡ್ಕೊಂಡಿರ್ಬೋದು ಅಂತ ನಿಮ್ಮ
ನನ್ ಗಮನಕ್ಕೆ ಬಂದಿರೋ ಹಾಗೇನೆ ಮೂರ್ ನಾಲ್ಕು ಜನ.
ನಿಮ್ ಗಮನಕ್ಕೆ ಬಂದ ಹಾಗೇನೆ ಮೂರ್ನಾಲ್ಕು ಜನ ಇದ್ದಾರೆ.
ಹ್ಮ್. ಹ್ಮ್.
ಹ್ಮ್ ಹ್ಮ್. ಅವ್ರುಗಳು ಏನಾದ್ರು ನಿಮ್ಗೆ ಅಂದ್ರೆ ಇದಾದ್ಮೇಲೆ ಘಟನೆ ಆದ್ಮೇಲೆ ನಮಗೆ ಈ ರೀತಿಯ ಸಮಸ್ಯೆ ಆಗಿ ನಮಗೂ ಕೂಡ ಅವರಿಂದ ಆಗಿದೆ ಅಂತ ಯಾರಾದ್ರೂ?
ಅಂದ್ರೆ ನಾನ್ ಅವ್ರಿಗೆ ನೋಡಿರೋದು, ಬಟ್ ನನ್ಗೆ ಯಾರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ.
ಓಕೆ.
ನೋಡೋಣ, ಬರ್ಬೋದು ಯಾರಾದ್ರೂ ಒಬ್ಬೊಬ್ರು ಆಚೆ.
ಹ್ಮ್ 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 ಹ್ಮ್.
ಹ್ಮ್. ಸುಮ್ನೆ ಅವ್ರು ಒಂದು ಹೆಂಗ್ಸಿಗೆ ಏನ್ ನೋವಾಗಿರುತ್ತೆ, ಅವಳು ಅದನ್ನ ಇದ್ ಮಾಡ್ಕೊಳ್ತಾಳೆ, ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಜನ ಏನ್ ಬೇಕೋ ಅದೆಲ್ಲ ಮಾತಾಡೋದು, ಅದೆಲ್ಲ ಸ್ವಲ್ಪ ಇದ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಮೋಸ ಆಗಿದೆ, ಹೋಗಿದ್ದಾರೆ, ನ್ಯಾಯ ಬೇಕು ಅಂತ. ನ್ಯಾಯ ಖಂಡಿತ ಸಿಕ್ಕೇ ಸಿಗುತ್ತೆ ಸರಿ ಇರೋರ್ಗೆ.
ಹ್ಮ್ ಹ್ಮ್.
ಸಿಕ್ಕಿದೆ ನ್ಯಾಯ ನನ್ಗೆ.
ಹ್ಮ್.
ತುಂಬಾ thanks ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಡಿ ಜಿ ಸರ್ ಆಗ್ಲಿ, ನಮ್ಮ Devaraj sir, D C P Devaraj sir ಆಗ್ಲಿ, ಅವ್ರಿಗೆಲ್ಲರಿಗೂ ತುಂಬಾ ನಾನು ಇದಾಗಿರ್ತೀನಿ, ಚಿರಋಣಿ ಆಗಿರ್ತೀನಿ.
ಹ್ಮ್.
ಅವರು ತುಂಬಾ ಇದ್ ಮಾಡಿ ಸಪೋರ್ಟ್ ಮಾಡಿ, ನೋಡಮ್ಮ ನಿನ್ಗೆ ಏನು ಅನ್ಯಾಯ ಆಗಿ ತಪ್ಪಾಗಿದೆ, ನಿನಗೆ ಮೋಸ ಆಗಿದೆ, ಅದಕ್ಕೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ನನಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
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 ಮೇಡಮ್, ಇದು ಆ, ಏನು ವಾಟ್ಸಪ್ ಚಾಟಿಂಗ್ಸ್ ಎಲ್ಲ ವೈರಲ್ ಆಗುತ್ತಲ್ಲ, ಅದು ಯಾರು ನೀವು ಮಾಡಿರೋ, ನೀವು ಕೊ- ಕ- ಕೊಟ್ಟಿರೋದಾ ಅಥವಾ ಅವರೇ ಕೊಟ್ಟಿರೋದಾ?
ನಾನೇ ಕೊಟ್ಟಿರೋದು.
ನೀವೇ ಕೊಟ್ಟಿರೋದು.
ಹ್ಮ್.
ಏಕಾಏಕಿ ಇದು ಅವ್ರದ್ದು ಒಂದು ಹುಡುಗಿ ಜೊತೆ ಅವರು ಈ ರೀತಿಯಾಗಿ ನಡ್ಕೊಂಡಿದ್ದಾರೆ ಕೆಟ್ಟದಾಗಿ ಅಂತ ಗೊತ್ತಾದ ತಕ್ಷಣ ನೀವೇನೇ ಏಕಾಏಕಿ ಆ, ಅದನ್ನ ಅದ್ರ ಬಗ್ಗೆ ಅವ್ರ ಜೊತೆ ಚರ್ಚಿಸಿದ್ರಾ ಹೇಗೆ ಅಥವಾ?
ಹ್ಮ್ ಹೌದು. ಎಲ್ಲಿ ಚರ್ಚಿಸೋಕೆ ಟೈಮೇ ಕೊಡ್ಲಿಲ್ಲ. ಫೋನ್ ಮಾಡಿದ್ರೆ ಬ್ಯುಸಿ ಇದ್ದೀನಿ ಮಾಡ್ತೀನಿ, ಸ್ಟೇಷನ್ಗೆ ಹೋದ್ರೆ ವಿಡಿಯೋ ಕಾಲಲ್ಲೇ ಇರ್ತಾರೆ, ಆಮೇಲೆ ಮಾಡ್ತೀನಿ, ಹೋಗು ಬ್ಯುಸಿ ಇದ್ದೀನಿ.
ಹ್ಮ್ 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 ಹ್ಮ್
ಯಾಕೆ ಸುಮ್ಮನೆ ಗೊತ್ತಾದ್ಮೇಲೆ ಇನ್ನೇನು ನಾನೇನು ಫೋರ್ಸ್ಫುಲ್ಲಿ ಮೇಲೆ ಬೀಳಕ್ ಹೋಗ್ಲಾ?
ಹ್ಮ್ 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 ನಿಮ್ಗೆ ಯಾವಾಗ ಗೊತ್ತಾಗಿತ್ತು?
ಹ್ಮ್.
ಮತ್ತೆ ಗೊತ್ತಾದ ಮೇಲೆ ನೀವು ಎಷ್ಟು ಸಾರಿ ಅವ್ರನ್ನ ಅಂದ್ರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಅಂದ್ರೆ ಅವ್ರನ್ನ ನಾವು ಮಾತನಾಡಿಸ್ಬೇಕು, ಇದ್ರ ಬಗ್ಗೆ ಕೇಳಬೇಕು ಅಂತ ಪ್ರಯತ್ನ ಪಟ್ರಿ?
ಕಾಂಟ್ಯಾಕ್ಟ್ ಮೆಸೇಜಸ್ ಮಾಡಿದೆ ಏನು ರಿಪ್ಲೈ ಇಲ್ಲ.
ಹ್ಮ್
ಆಮೇಲೆ ನಿಮ್ಮ ಸ್ಟಾಫ್ ನೋಡಿ ಹಿಂಗೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾಡ್ತಾ ಇದ್ದಾನೆ, ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ.
ಹ್ಮ್ ಹ್ಮ್
ಸ್ಟೇಷನ್ ಹತ್ರ ಹೋದ್ರೆ ಗಂಟೆ ಗಂಟ್ಲೆ ಕಾಯಿಸೋದು, ಬ್ಯುಸಿ ಇದ್ದೀನಿ ಅಂತ ಹೇಳೋದು, ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ.
ಹ್ಮ್
ಹಂಗಾಗಿ ನಾನು ನನಗೆ ಮನ್ಸಿಗೆ ಬೇಜಾರಾಯ್ತು.
ಹ್ಮ್
ನಾನು ನನ್ನ ಸರಿ ಏನಿದೆ ನನ್ನ ನಿರ್ಧಾರ ನಾನು ತಗೊಂಡು ಮುಂದುವರೆದೆ ನಾನು.
ಹ್ಮ್ ಎಷ್ಟು ದಿನ ವೇಟ್ ಮಾಡಿದ್ರಿ ಅವ್ರನ್ನ ಸಂಪರ್ಕ ಸಂಪರ್ಕ ಮಾಡೋದಕ್ಕೆ?
ಮಾಡಿದೆ, ಒಂದು ಮೂರು ತಿಂಗಳು ವೆಯ್ಟ್ ಮಾಡಿದೆ.
ಅಂದ್ರೆ ಮೂರು ತಿಂಗಳ ಹಿಂದೆನೇ ನಿಮ್ಗೆ ಗೊತ್ತಾಗಿತ್ತು ಬೇರೆ ಹುಡುಗಿ ಜೊತೆ ಈ ರೀತಿಯಾಗಿದ್ದಾರೆ ಅಂತ.
ಹ್ಮ್ ಹೌದು.
ಮೂರು ತಿಂಗಳವರೆಗೂ ವೇಟ್ ಮಾಡಿದ್ರು ಅವ್ರು ಯಾವುದೇ ರೀತಿ ಅಂತ ರೆಸ್ಪಾನ್ಸ್ ಮಾಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನೀವು ಇದನ್ನ ಅಸಲಿ ಬಣ್ಣ ತೆಗಿಬೇಕು ಅಂತ ಮುಂದಾಗಿರುವಂಥದ್ದಾ?
ಹೌದು.
Okay okay okay.
ಹ್ಮ್.
So ಈಗ ಮತ್ತೆ ಏನು ಯಾವುದೇ ರೀತಿಯಾದಂಥ ಭರವಸೆಗಳು ಮತ್ತೇನು ಕೊಟ್ಟಿಲ್ಲ ಅವ್ರು ನಿಮಗೆ?
ಸ್ಟಾರ್ಟಿಂಗ್ ಕೊಟ್ಟಿದ್ದಷ್ಟೇ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ನಿಮ್ಮ ಪರಿಚಯ ಆಗಬೇಕಾದ್ರೆ ನಿಮ್ಮನ್ನ ಮನೆ ಕರ್ಸ್ಕೊಳ್ಳೋಕ್ಕಿಂತ ಬಿಫೋರಲ್ಲಿ ನಿಮ್ಮನ್ನ ಮದುವೆ ಆಗ್ತೀನಿ, ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ಭರವಸೆ ಕೊಟ್ಟಿದ್ರು.
ಆಮೇಲೆ ಹ್ಮ್ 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 ಹೌದು.
ಸೊ ಮನೆಯಲ್ಲಿ ಇದ್ರ ಬಗ್ಗೆ ಹೇಳು ಅಥವಾ ಇದ್ರ ಬಗ್ಗೆ ಏನಾದರೂ ಮಾಹಿತಿಯನ್ನು ಕೊಟ್ಟಿದ್ರಾ ಅಥವಾ ಹೇಗೆ?
ಯಾರ ಮನೇಲಿ ಹೇಳು ಅಂತ?
ಅಂದ್ರೆ ನಿಮ್ಮ ಮನೆಯಲ್ಲಿ ಈಗ ನಾನು ಹಿಂಗೆ ಆಲ್ರೆಡಿ ಜೊತೆಗಿದ್ದೀವಲ್ಲ, ಮದುವೆ ಆಗ್ತೀವಿ ಅಂತ ಹೇಳ್ಬಿಡು.
ಹೌದೌದು.
ಆ, ಹೇಳಿದ್ರಿ ಆ ಮಾಹಿತಿನ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಅದ ಅದಾದ್ಮೇಲೆ ಮನೇಲಿ ಹೇಳಿದ್ರಾ ನೀವು?
ಹ್ಮ್ ಏನ್ ನಮ್ ತಾಯಿಗೆ ಹೇಳಿದ್ದೆ ನಾನು.
ಹಾಂ.
ಅವರು ನೋಡೋಗಿ ಸುಮ್ನೆ ಏನಿರೋದು ಇದ್ ಮಾಡಮ್ಮ, ಫ್ಯಾಮಿಲಿ ಇರೋರು ಬೇಡ ಅಂತ ಅವ್ರ ಬುದ್ಧಿ ಒಂದ್ ಮಾತು ಹೇಳಿದ್ರು.
ಹ್ಮ್
ಬಟ್ ಆದ್ರೂ ಏನ್ ಸರ್ ಏನ್ ಮಾಡಕ್ಕಾಗುತ್ತೆ ಅದೆಲ್ಲ, ಪ್ರೀತಿ ಲವ್ is blind, ಏನು ಮಾಡಕ್ಕಾಗಲ್ಲ.
ಹ್ಮ್ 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 ಹ್ಮ್.